Hi, hello, Namaskara. Welcome back to my channel. So ಇವತ್ತು ಬಂದು ನಾನು ಫಸ್ಟ್ ಟೈಮ್ ಫ್ರೆಂಡ್ಸಿಗೆ ಮೀಟ್ ಆಗೋಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಯಾವಾಗಾದರೂ ಹೋದರೆ ಫ್ಯಾಮ್ಲಿ ಜೊತೆ ಇಲ್ಲ ಮಕ್ಕಳ ಜೊತೆ ಆ ರೀತಿ ಹೋಗ್ತಾ ಇದ್ವಿ. ಬಟ್ ಇವತ್ತು ಮಕ್ಕಳನ್ನ ಎಲ್ಲರನ್ನೂ ಮನೆಯಲ್ಲೇ ಬಿಟ್ಬಿಟ್ಟು ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಬರೀ ಲೇಡೀಸ್ ಲೇಡೀಸ್ ಮೀಟಪ್ ಅಂತ, ಜಾಸ್ತಿ ಜನ ಇಲ್ಲ, ಒಂದು 4-5 ಮೆಂಬರ್ಸ್ ಅಷ್ಟೇ. ಅದು ಎಲ್ಲರೂ ಕನ್ನಡದವರು. ಸೊ ಇವತ್ತು ತೋರಿಸ್ತೀನಿ ನಾನು, ಕೇಳ್ತೀನಿ ಅವ್ರಿಗೆಲ್ಲರಿಗೂ ವಿಡಿಯೋದಲ್ಲಿ ಓಕೆ ಅಂತ ಹೇಳಿದ್ರೆ ಅವ್ರಿಗೆಲ್ಲರಿಗೂ ತೋರಿಸ್ತೀನಿ ನಾನು ಇವತ್ತು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತೆಲ್ಲ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಜಾಸ್ತಿ ದೊಡ್ಡದೇನಿರಲ್ಲ ವಿಡಿಯೋ, ಸ್ಮಾಲ್ ವಿಡಿಯೋನೇ ಆಗಿರುತ್ತೆ ಇದು. ಮನೆಯಲ್ಲಿರೋದೇನೋ ನಾನು ಶೂಟ್ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಇವಾಗ ರೆಡಿ ಆಗಿಬಿಟ್ಟಿದ್ದೀನಿ ನಾನು ಆಲ್ರೆಡಿ. ನಿಮ್ಮ ಫ್ರೆಂಡ್ ಬರ್ತಾರೆ ಇವಾಗ ಪಿಕಪ್ ಮಾಡ್ಕೊಳೋದಕ್ಕೆ. ಸೊ ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಇವಾಗ ಬರೋ ಫ್ರೆಂಡು ಇವಳ ಜೊತೆ ತುಂಬ ಸಲ ಮೀಟ್ ಆಗಿದ್ದೀನಿ. ಬಟ್ ಬೇರೆಯವ್ರಿಗೆ ಯಾರಿಗೂ ಅಷ್ಟು ಮೀಟ್ ಆಗಿ ಒಂದೊಂದು ಟೈಮ್ ಮೀಟ್ ಆಗಿದ್ದೆ ಅಷ್ಟೇ. ಅದಕ್ಕೆ ಇವತ್ತೆಲ್ಲರಿಗೂ ಒಂದ್ಸಲ ಮೀಟ್ ಆಗೋಣ ಅಂತ ಹೇಳ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. ಸ್ವಲ್ಪ ಔಟ್ಸೈಡ್ ಸುಮ್ಮನೆ ಕಾಫಿಗೆ ಅಂತ ಹೋಗ್ತಾ ಇದ್ದೀವಿ. ಒಂದು ತುಂಬ ಒಂಥರ ಸೊ ತುಂಬ ವರ್ಷಗಳಾದಮೇಲೆ ಈ ಥರ ಫ್ರೆಂಡ್ಸ್ ಜೊತೆ ಔಟ್ಸೈಡ್ ಹೋಗ್ತಾ ಇದ್ದೀನಿ. ಒಂದು ಆಲ್ಮೋಸ್ಟ್ ಒಂದು 4 ಇಯರ್ಸ್ ಆಗಿದೆ ಅನಿಸುತ್ತೆ. 4 ಇಯರ್ಸ್ ಆದಮೇಲೆ ಈ ಥರ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರೋದು. ಬರೀ ಮಕ್ಕಳು ಇದೇ ಆಗೋಗಿತ್ತು. ಸೊ ಇವತ್ತೊಂದು ಸ್ವಲ್ಪ ಒಂದು 1 ಅವರ್ ಫ್ರೀಯಾಗಿ ಸಿಕ್ತು ಅನ್ನಿಸ್ತು ನನಗೆ. ಅದಕ್ಕೆ ಬೆಳಿಗ್ಗೆ ಮಾರ್ನಿಂಗ್ ಫ್ರೆಂಡ್ ಕಾಲ್ ಮಾಡಿಬಿಟ್ಟು ಹೇಳಿದ್ರು, ಈ ಥರ ಕಾಫಿಗೆ ಏನಾದರೂ ಮೀಟ್ ಆಗೋಣ ಅಂತ ಹೇಳ್ಬಿಟ್ಟು. ಇನ್ನು ಮನೆಯಲ್ಲಾದರೆ ಮಕ್ಕಳೇ ಎಲ್ಲರ ಮನೆಯಲ್ಲೂ ಮಕ್ಕಳು ಇದ್ದಾರೆ, ಅದಕ್ಕೋಸ್ಕರ ಮನೆಯಲ್ಲಿ ಬೇಡ, ಔಟ್ಸೈಡ್ ಎಲ್ಲಾದರೂ ಮೀಟ್ ಆಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದಾರೆ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಸೊ ಫ್ರೆಂಡು ಕೆಳಗಡೆ ವೆಯ್ಟ್ ಮಾಡ್ತಾ ಇದ್ದಾಳೆ, ಬನ್ನಿ ಹೋಗೋಣ. ಹಾಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ.
ನಾವು ಬಂದು ದೋಸೆ ಹೀಟರಿ ಅಂತಿದೆ ನಾವಿರೋ ಹತ್ರನೇ, ಅಲ್ಲಿಗೆ ಹೋಗಿದ್ದೀವಿ. ಇಲ್ಲಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿತ್ತು 5-6 ಮೆಂಬರ್ಸ್ ಬರ್ತೀವಿ ಅಂತ ಹೇಳಿದ್ರು. ಬಟ್ ಎಲ್ಲರೂ ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಮಾಡಿದ್ರಂತೆ. ನಾವು ಮೂವರು ಮಾತ್ರ ಹೋಗಿದ್ವಿ. ಇಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಹೊತ್ತು ಏನು ತಗೋಬೇಕು ಏನು ಅಂತೆಲ್ಲ ಮಾತಾಡಿಬಿಟ್ಟು ಆಮೇಲೆ ನನ್ನ ಫ್ರೆಂಡ್ ಹೋಗಿ ಅಲ್ಲಿ ದೋಸೆ ಆರ್ಡರ್ ಮಾಡ್ತಾಯಿದ್ದಾರೆ. ಅವ್ರು ನಾವೇ ಹೋಗಿ ಆರ್ಡ್ರ್ ಮಾಡಬೇಕಂತೆ, ಅವ್ರು ಬಂದು ತಗೊಳಲ್ಲ. ಸೊ ಅದಕ್ಕೋಸ್ಕರ ಅವಳು ಹೋಗಿ ನಾವು ಏನೇನು ಬೇಕು ಅಂತ ಹೇಳಿದರೆ ಎಲ್ಲ ಆರ್ಡ್ರ್ ಮಾಡಿ ಬಂದ್ಲು. ನಾನು ಬಂದು ಇದು ಚಿಕನ್ ಮಸಾಲೆ ದೋಸೆ ತಗೊಂಡೆ. ಆಮೇಲೆ ಅವರಿಬ್ಬರು ವೆಜ್ ತಗೊಂಡ್ರು, ನಾನು ಮಾತ್ರ ನಾನ್ ವೆಜ್ ದೋಸೆ ತಗೊಂಡೆ. ತುಂಬ ಚೆನ್ನಾಗಿತ್ತು ದೋಸೆ ಎಲ್ಲನೂ. ಹಾಗೆ ದೋಸೆನೇ ತುಂಬ ಹೊತ್ತು ನಿಧಾನಕ್ಕೆ ತಿನ್ಕೊಂಡು ಮಾತುಗಳಾಡ್ಕೊಂಡು ತುಂಬ ಹೊತ್ತು ಕೂತ್ಕೊಂಡಿದ್ವಿ. ಆಲ್ಮೋಸ್ಟ್ 9 o'clockವರೆಗೂ ಅಲ್ಲೇ ಇದ್ವಿ. ಇಲ್ಲಿ ನೋಡಿ ಚಿಕನ್ ಕೀಮಾ, ಅದು ಕೀಮಾ ದೋಸೆ ಇದು ತುಂಬ ಚೆನ್ನಾಗಿತ್ತು, ಟೇಸ್ಟ್ ತುಂಬ ಚೆನ್ನಾಗಿತ್ತು. ನಮ್ಮ ಹಸ್ಬೆಂಡ್ ತಿಂದಿದ್ರಂತೆ ಒಂದ್ಸಲಿ, ಸಾಂಬಾರು ಏನು ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಬಟ್ ನಾವು ಇಲ್ಲಿ ಹೋದಾಗ ಇವತ್ತು ಫ್ರೆಶ್ ಆಗಿ ಕೊಟ್ಟಿದ್ರು, ಎಲ್ಲನೂ ಚೆನ್ನಾಗೇ ಇತ್ತು.
ಇನ್ನು ಯಾರ್ಯಾರ ದೋಸೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಎಲ್ಲರದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದೆ. ಎಲ್ಲರದು ಚೆನ್ನಾಗಿದೆ. ಒಬ್ಬರು ಬಂದು ಪನ್ನೀರ್ ದೋಸೆ ತಗೊಂಡಿದ್ರು, ಇನ್ನೊಬ್ಬರು ಬಂದು ರವೆ ದೋಸೆ ತಗೊಂಡಿದ್ರು. ಎಲ್ಲ ಚೆನ್ನಾಗಿತ್ತು. ಇನ್ನು ನಾನು ಬಂದು ಮನೆಯಲ್ಲೇ ರೆಡಿ ಮಾಡಿ ಬಂದಿದ್ದೀನಿ. ಮಕ್ಕಳಿಗೆ ನಾವು ಹೋಗೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಅದಕ್ಕೋಸ್ಕರ ಫಸ್ಟೇ ರೆಡಿ ಮಾಡಿಬಿಟ್ಟು ಬಂದಿದ್ದೀನಿ. ಹೋಗಿದ ತಕ್ಷಣ ಅವ್ರಿಗೆ ಹಸಿವಾಗಿರುತ್ತೆ, ತಿನ್ಸೋಣ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ದೋಸೆ ಎಲ್ಲ ಆದಮೇಲೆ ಇನ್ನು ಕಾಫಿ ಆರ್ಡ್ರ್ ಮಾಡಿಕೊಂಡು ಕಾಫಿನೂ ಕುಡಿತಾ ಇದ್ದೀನಿ. ಹಾಗೆ ಜಿಶುಗೆ ವಡೆ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವ್ನು ವಡೆ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ವಡೆ ಆರ್ಡ್ರ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಒಂದು ದೋಸೆ ಈಟರಿ ಅಂತ ಚಿಕ್ಕದು, ಬಟ್ ತುಂಬ ಚೆನ್ನಾಗಿತ್ತು, ಕ್ಲೀನಾಗಿತ್ತು ರೆಸ್ಟೋರೆಂಟ್ ಎಲ್ಲನೂ. ಏನೋ ನಾವು ಮನೆಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ 9 o'clock ಆಗಿತ್ತು. ನನಗೆ ಸ್ವಲ್ಪ ಭಯದಿಂದ ಟೆನ್ಷನಿಂದನೇ ಬಂದೆ, ಯಾಕಂದರೆ 6 o'clockಗೆ ಪಾಪುನ ಬಿಟ್ಟೋಗಿರೋದು. ಅಂದರೆ ಅವ್ರು 6 o'clock outside ಹೋದ್ರು ನಮ್ಮ ಹಸ್ಬೆಂಡ್ ಪಾಪುನ ಕರ್ಕೊಂಡು. ಆಮೇಲೆ ನಾವು ಬರೋಷ್ಟೊತ್ತಿಗೆ 9 o'clock ಆಗಿತ್ತಲ್ಲ, ಇಷ್ಟೊತ್ತು ಯಾವತ್ತೂ ಬಿಟ್ಟಿರಲಿಲ್ಲ ಪಾಪುಗೆ. ಅದಕ್ಕೆ ಸ್ವಲ್ಪ ಟೆನ್ಷನಾಗಿ ಹೋಗ್ತಾ ಇದ್ದೀನಿ, ಏನು ಮಾಡಿದಾಳೆ ಏನು ಅಂತ ಹೇಳ್ಬಿಟ್ಟು. ಬಟ್ ಅವಳು ನೋಡಿದ್ರೆ ಆರಾಮಾಗಿದ್ಲು, ಒಂದು ಸತಿನೂ ನಾನು ಹುಡುಕ್ ಸಹ ಹುಡುಕಿಲ್ವಂತೆ. ಅವರು ಪಾರ್ಕಿಂದ ಬರೋಷ್ಟಿಗೆ 8:30 ಆ ಟೈಮ್ ಬಂದ್ರಂತೆ ಮನೆಗೆ. ಬಂದಿದ ತಕ್ಷಣ ಮತ್ತೆ ಆಟ ಆಡ್ಕೊಂಡೇ ಇದ್ಲು. ನಾನು ನಮ್ಮ ಹಸ್ಬೆಂಡ್ಗೆ ಹೇಳಿದ್ದೆ, ಜಿಶುಗೆ ವಡ ತರ್ತಾಯಿದ್ದೀನಿ, ಊಟ ಏನು ಕೊಡಬೇಡ, ಬಂದಮೇಲೆ ತಿಂತಾನೆ ಅಂತ ಹೇಳ್ಬಿಟ್ಟು. ಸೊ ಅವನಿಗೆ ವಡ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಇಲ್ಲಿ ವಡೆ ತಗೊಂಡು ಹೋಗ್ತಾಯಿದ್ದೀನಿ. ಹೋಗಿದ ತಕ್ಷಣ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ.
ಹಾಯ್ ಹಾಲ್, ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಿಲ್ಲ, ಸೊ ಅದಕ್ಕೋಸ್ಕರ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನಿನ್ನೆ ಮನೆಗೆ ಬರೋ ಅಷ್ಟೊತ್ತಿಗೆ 9 o'clock ಆಗೋಗಿತ್ತು. ಸೊ ಮಕ್ಕಳೆಲ್ಲ ಫುಲ್ ಹಸಿವಲ್ಲಿದ್ದರು, ಅದಕ್ಕೋಸ್ಕರ ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ಇನ್ನು ಮಕ್ಳಿಗೆ ತಿನ್ನಿಸ್ಬಿಟ್ಟು ಸ್ವಲ್ಪ ಅವಳು ಯಾವಾಗ 6 o'clockಇಂದ 9 o'clockವರೆಗೂ ಅಮ್ಮನ ನೋಡಿಲ್ಲ ಅಲ್ವಾ, ಸೊ ಅವಳು ಅಮ್ಮಗೆ ಬಿಟ್ಟಿಲ್ಲ ಬಂದಿದ್ದ ತಕ್ಷಣ. ಇದೇ ಅಲ್ವಾ ಫಸ್ಟ್ ಟೈಮ್ ಬಿಟ್ಟೋಗಿರೋದು ನಾನು ಅಷ್ಟೊತ್ತು. ಸೊ ಅದಕ್ಕೋಸ್ಕರ ಅಮ್ಮ ಅಮ್ಮನೇ ಇದ್ಲು, ಅದಕ್ಕೆ ನಾನೇನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ, ಕಾಣಿಸ್ತೈತೆ ಅನಿಸುತ್ತೆ. ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ ಅಲ್ಲಿ. ರೆಡಿ ರೆಸಿಪಿ ತೋರಿಸಿದ್ದೀನಿ ನಾನು, ಮಿಲೆಟ್ಸ್ ಬಿಸಿಬೇಳೆಭಾತು. ಸೊ ಮಾಡ್ತಾ ಇರೋದು ನಮ್ಮ ಮನೆಯಲ್ಲಿ ಬಿಸಿಬೇಳೆಭಾತ್ ಅಂದರೆ ಮಿಲೆಟ್ಸ್ ಬಿಸಿಬೇಳೆಭಾತೇ ಮಾಡ್ತೀವಿ ನಾವು ನಮ್ಮ ಮನೆಯಲ್ಲಿ. ಸೊ ಇವಾಗ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಮಕ್ಕಳು ಔಟ್ಸೈಡ್ ಹೋಗಿದ್ದಾರೆ, ಹಸ್ಬೆಂಡಿಗೆ ರಜಾ, ಆಫೀಸ್ ಇರಲ್ಲ, ಅದಕ್ಕೆ ಅವರೇ ಕರ್ಕೊಂಡು ಹೋಗಿದ್ದಾರೆ ಇವತ್ತು. ಸೊ ನಾನಿವಾಗ ಸ್ವಲ್ಪ ಮನೆ ಬೇಗ ಅಡುಗೆ ಮಾಡಿಬಿಟ್ರೆ ಮನೆಯೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಬೇಗ ಅಡುಗೆ ಮಾಡ್ತಾಯಿದ್ದೀನಿ. ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ಇವತ್ತು ಏನೇನು ನಡೆಯುತ್ತೆ ಎಲ್ಲ ಈ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ.
ಇನ್ನು ನಮ್ಮದೆಲ್ಲ ಊಟ ಮಾಡಿಬಿಟ್ಟು ಮಕ್ಕಳು ಜಿಶುನು ಹಾಗೆ ಪಾಪುನಿಬ್ಬರನ್ನೂ ಮಲಗಿಸ್ಬಿಟ್ಟೆ. ಜಿಶುನು ಸ್ವಲ್ಪ ಮಾರ್ನಿಂಗ್ ಬೇಗ ಎದ್ದೊಳಿತ್ತು, ಅವನು ಮಲಗಿಬಿಟ್ಟ, ಪಾಪುನು ಮಲಗಿದ್ಲು. ಆಮೇಲೆ ಅವರೆಲ್ಲ ಮಲಗಿದ ಮೇಲೆ ನಾನಿಲ್ಲಿ ಮನೆಯೆಲ್ಲ ಫುಲ್ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ನೋಡಿ, ಡೈಲಿ ಈ ಥರ ಕ್ಲೀನ್ ಮಾಡ್ತೀನಿ, ಬಟ್ ಅವರು ಎದ್ದೊಳೆದ ಮೇಲೆ ಮತ್ತೆ ಎಲ್ಲಂದ್ರಲ್ಲಿ ಎಲ್ಲ ಬಿಸಾಕಿರ್ತಾರೆ. ಸೊ ಅದಕ್ಕೆ ನಾನು ಈ ನಡುವೆ ಒನ್ ಡೇಲಿ ಒನ್ ಟೈಮ್ ಮಾತ್ರ ಕ್ಲೀನ್ ಮಾಡ್ತಾಯಿದ್ದೀನಿ. ಪದೇ ಪದೇ ಕ್ಲೀನ್ ಮಾಡೋಕ್ಕೆ ಹೋಗ್ತಾನೆ ಇಲ್ಲ. ಎಷ್ಟು ಸತಿ ಕ್ಲೀನ್ ಮಾಡಿದ್ರು ಚೆಲ್ತಾನೆ ಇರ್ತಾರಲ್ವ ಅಂತ ಬಿಟ್ಬಿಡ್ತಾ ಇದ್ದೀನಿ. ಈ ಥರ ಆಫ್ಟರ್ನೂನ್ ಮಲಗ್ತಾರೆ, ಈ ಟೈಮಲ್ಲಿ ಮಾತ್ರ ನಾನು ಕ್ಲೀನ್ ಮಾಡ್ಕೊತೀನಿ.
ಇನ್ನು ಹಸ್ಬೆಂಡ್ ಔಟ್ಸೈಡ್ ಹೋಗಿದ್ರು. ಸೊ ಅಲ್ಲಿಂದ ಸ್ವಲ್ಪ ಸ್ವೀಟ್ಸ್ ಎಲ್ಲ ತಂದರು. ಫ್ರೆಂಡ್ ಏನೋ ಇಲ್ಲಿ ಚೆನ್ನಾಗಿರುತ್ತೆ ಸ್ವೀಟ್ಸು ಟ್ರೈ ಮಾಡು ಅಂತ ಹೇಳಿದ್ರಂತೆ, ಅದಕ್ಕೆ ಎಲ್ಲ ತಗೊಂಡು ಬಂದರು. ಇನ್ನು ಮನೆಗೆ ಬಂದಿದ ತಕ್ಷಣ ಇವಾಗ ನಾನೇನು ಬ್ಯಾಗಲ್ಲಿ ಏನು ಚೆಕ್ ಮಾಡೋ ಕೆಲಸನೇ ಇಲ್ಲ, ಏನು ತಂದಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಮಗಳು ದೊಡ್ಡವಳಾಗ್ಬಿಟ್ಟಿದ್ದಾಳೆ, ಎಲ್ಲ ಅವಳೇ ಸೈಡ್ಗೆ ಇಡ್ತಾ ಇದ್ದಾಳೆ ನೋಡಿ. ಎಲ್ಲ ಅವರಪ್ಪ ಏನೇನು ತಂದಿದ್ದಾಳೆ ಅಂತೆಲ್ಲ ಚೆಕ್ ಮಾಡ್ತಾ ಇದ್ದಾಳೆ. ಬಟ್ ಅವರ ಅಣ್ಣ ಮಾತ್ರ ಆ ಥರ ಏನಿಲ್ಲ, ಅವ್ನಿಗೇನು ಬೇಕೋ ಅದು ಮಾತ್ರ ತಗೊಂಡು ಓಪನ್ ಮಾಡ್ತಾನೆ ಅಷ್ಟೇ ಆಗಲಿ, ಬೇರೆವೇನು ನೋಡೋಕೆ ಹೋಗಲ್ಲ. ಅವನೇನೋ ಕೇಕ್ ತಂದಿದ್ದಾರೆ ಅಪ್ಪ ಅಂತೇಳಿ ಅವನೊಂದು ಬಾಕ್ಸ್ ತಗೊಂಡು ಅದು ಓಪನ್ ಮಾಡ್ತಾ ಇದ್ದಾರೆ. ಬಟ್ ಪಾಪು ಮಾತ್ರ ಎಲ್ಲ ಫುಲ್ ಏನೇನು ತಂದಿದ್ದಾರೆ ಅಂತೆಲ್ಲ ಚೆಕ್ ಮಾಡಬೇಕಲ್ಲ ಅವಳು ಫಸ್ಟ್, ಆಮೇಲೆ ನಾವು ಚೆಕ್ ಮಾಡಬೇಕಿಲ್ಲ ಅಂದರೆ ನಮ್ಗೆ ಟಚ್ ಮಾಡೋಕ್ಕೆ ಸಹ ಬಿಡಲ್ಲ. ಫುಲ್ ಬ್ಯಾಗಲ್ಲಿರೋದೆಲ್ಲ ಔಟ್ಸೈಡ್ ಇಡ್ತಾ ಇದ್ದಾಳೆ. ಇನ್ನು ಇಲ್ಲಿ ಬಂದು ಹಸ್ಬೆಂಡ್ ಫುಲ್ ಎಲ್ಲ ಸ್ವೀಟ್ಸೇ ತಂದಿದ್ದಾರೆ. ಸ್ವಲ್ಪ ನಮ್ಮ ಮನೇಲಿ ನಾವು ಅಷ್ಟು ತಗೊಂಡು ಬರಲ್ಲ ಈ ಥರ ಕುಕ್ಕೀಸ್ ಆಗಲಿ ಏನೇ ಆಗಲಿ. ಬಟ್ ಏನು ಫ್ರೆಂಡ್ ಏನೋ ಚೆನ್ನಾಗಿರುತ್ತೆ ಒಂದ್ಸಲಿ ಟ್ರೈ ಮಾಡು ಅಂದ್ರಂತೆ, ಅದಕ್ಕೆ ತಂದಿದ್ದಾರೆ. ನಾನು ಅದೇ ಅಂತ ಇದ್ದೀನಿ, ಯಾರೂ ತಿನ್ನಲ್ಲ ಅಂದರು ಜಿಶು ತಿಂತಾನೆ, ಕೊಟ್ಟರೆ ಅವನೇನು ಬೇಡ ಅನ್ನಲ್ಲ, ತಿಂತಾನೆ. ಬಟ್ ನಾವು ಜಾಸ್ತಿ ಕೊಡಲ್ಲ ಅವನಿಗೆ. ಯಾಕೆ ತಗೊಂಡು ಬಂದೆ, ಮನೇಲಿದ್ದರೆ ಅವ್ನು ತಿನ್ನೋದು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಪರವಾಗಿಲ್ಲ ಏನು ಒಂದ್ಸಲಿನೇ ಅಲ್ವಾ ತಿನ್ನಲಿ ಬಿಡು ಅಂತ ಹೇಳ್ಬಿಟ್ಟು ಅವರು ತಗೊಂಡು ಬಂದಿದ್ದಾರೆ. ಫ್ರೆಂಡ್ಸ್ ಒಂದ್ಸಲಿ ಟ್ರೈ ಮಾಡಿದ್ರೆ ಹೇಗಿರುತ್ತೋ ಗೊತ್ತಾಗುತ್ತಲ್ಲ ಅಂತ ಹೇಳ್ಬಿಟ್ಟು ತಗೊಂಡು ಬಂದಿದ್ದಾರೆ. ಇನ್ನು ಇಲ್ಲಿ ಪಾಪು ಓಪನ್ ಮಾಡು ಅಂತ ಹೇಳೋದು, ಓಪನ್ ಮಾಡಿಕೊಟ್ರೆ ಅವಳು ತಿಂದಲ್ಲ, ನನಗೆ ಗೊತ್ತು ಅವಳು ಸ್ವೀಟ್ ಏನೂ ತಿನ್ನಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿ ಬಂದು ನಾನು ಬಾಕ್ಲಾವನ್ನ ತಿಂತಾಯಿದ್ದೀನಿ. ಸೊ ಇದು ನಾನು ಫಸ್ಟ್ ಟೈಮ್ ತಿಂದಿದ್ದಿಲ್ಲ ಅಂದರೆ ಅಮೇರಿಕಾದಲ್ಲಿದ್ದಾಗ ಫಸ್ಟ್ ಟೈಮ್ ತೊಗೊಂಡು ಬಂದಿದ್ರು ಹಸ್ಬೆಂಡು. ಇದೇನು ಈ ರೀತಿ ಇದೆ ಅಂತ ಒಂದ್ಸಲಿ ಟ್ರೈ ಮಾಡಿ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಸೊ ಅವತ್ತು ತಿಂದಿದ್ದು ನನಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿರುತ್ತೆ ಇದು ಬಾಕ್ಲಾವ. ಸೊ ಮತ್ತೆ ಇಲ್ಲಿ ಕೆನಡಾಗೆ ಬಂದಮೇಲೆ ಯಾವತ್ತೂ ತಿಂದಿರಲಿಲ್ಲ, ಮತ್ತು ಇವತ್ತು ಅಲ್ಲಿ ಇತ್ತಂತೆ ಅದಕ್ಕೆ ತೊಗೊಂಡು ಬಂದಿದ್ದಾರೆ, ತಿಂತೀನಿ ಅಂತ ಹೇಳ್ಬಿಟ್ಟು. ನನಗೆ ಅದಕ್ಕಿಂತನೂ ಇದು ಕೋಕೋನಟಲ್ಲಿ ಮಾಡಿರೋದು ಸೇಮ್ ಯಾವ ರೀತಿ ಇದೆ ಅಂದರೆ ಕೋಕೋನಟ್ ಲಡ್ಡು ಥರನೇ ಇದೆ. ಫುಲ್ಲು ಕೋಕೋನಟ್ಟೇ ಹಾಕಿರೋದು, ಬೇರೆ ಏನೂ ಇಲ್ಲ ಇದರಲ್ಲಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ನಾನು ಅಲ್ಲಿ ಕುತ್ಕೊಂಡೆ ಟೂ ಟೂ ತಿಂದ್ಬಿಟ್ಟೆ, ಅಷ್ಟು ಚೆನ್ನಾಗಿತ್ತು. ಸೊ ಸಾಫ್ಟಾಗಿತ್ತು. ಸೊ ಪಾಪು ತಿಂತಾಳೆ ಅಂತೇಳಿ ತೊಗೊಂಡು ಬಂದ್ರಂತೆ. ಬಟ್ ಅವಳು ಸ್ವೀಟ್ ಇದ್ದರೆ ತಿನ್ನಲ್ಲ ಏನೂ, ಅದಕ್ಕೋಸ್ಕರ ನಾನೇ ಜಾಸ್ತಿ ತಿಂದ್ಬಿಟ್ಟೆ. ಇದು ಹಾಗೆ ಇಟ್ಕೊಂಡಿದ್ದೀನಿ, ಇವಾಗಲೂ ಇದ್ದಾವೆ. ತುಂಬ ಚೆನ್ನಾಗಿತ್ತು ಇದು, ನನಗೆ ತುಂಬ ಇಷ್ಟ ಆಯಿತು. ನಾನು ನನ್ನ ಮನೆಯಲ್ಲಿ ಸ್ವೀಟ್ ತಿನ್ನೋದು ತುಂಬ ಕಮ್ಮಿ, ಬಟ್ ಇದು ಇಷ್ಟ ಆಗಿದ್ದಕ್ಕೆ ಇದು ಹಾಗೆ ಇಟ್ಕೊಂಡಿದ್ದೀನಿ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ಬರುವಾಗ ಹಾಗೆ ಬಿರಿಯಾನಿ ತೊಗೊಂಡು ಬಂದರು. ನಾನು ಬರೀ ಫ್ರಾನ್ಸ್ ಬಿರಿಯಾನಿ ಒಂದು ತೊಗೊಂಡು ಬಾ, ಏನು ಬೇರೆ ಏನೂ ಬೇಡ ಅಂತ ಹೇಳ್ಬಿಟ್ಟೆ. ಆದರೆ ಬಟ್ ಅವರು ಚಿಕನ್ ಬಿರಿಯಾನಿ, ಹಾಗೆ ಫಿಶ್ಶು ಕರ್ರಿ, ಫ್ರಾನ್ಸ್ ಬಿರಿಯಾನಿ, ಆಮೇಲೆ ಬೇಬಿಕಾರ್ನ್ ಮಂಚೂರಿಯನ್ ಇಷ್ಟೆಲ್ಲ ತಂದಿದ್ದಾರೆ. ಇದೇನು ಎಲ್ಲ ತಿನ್ನೋಕ್ಕಾಗಲ್ಲ, ಒಂದು ಬಿರಿಯಾನಿನೂ ಸ್ವಲ್ಪ ಬೇಬಿಕಾರ್ನ್ ತಿಂತೀವಿ ಅಷ್ಟೇ ನೈಟಿಗೆ ಡಿನ್ನರ್ಗೆ. ಇನ್ನೊಂದು ಬಿರಿಯಾನಿ ನಾಳೆ ಆಗುತ್ತೆ ಅಂತೇಳಿ ಹಾಗೆ ಎತ್ತಿಕ್ತಾ ಇದ್ದೀನಿ ಎಲ್ಲನೂ. ಇಲ್ಲಿ ಬಂದು ಇನ್ನು ಪಾಪು ಅದೇನು ತಿನ್ನಲ್ಲ ಅಲ್ವಾ ಸ್ವೀಟ್ಸ್ ಏನೂ, ಸೊ ಅದಕ್ಕೋಸ್ಕರ ಇನ್ನು ಅವಳು ಅದೇನು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಮಕಾನ ಇಲ್ಲಿ ಊರು ಕೊಡ್ತಾ ಇದ್ದೀನಿ. ಇವಳಿಗೆ ತುಂಬ ಇಷ್ಟ, ನಮ್ಮಿಬ್ಬರು ಮಕ್ಕಳಿಗೂ ಮಕಾನ ತುಂಬ ಇಷ್ಟ ಆಗುತ್ತೆ.
ಇವ್ರು ಇದರಲ್ಲಿ ತುಪ್ಪ, ಆಮೇಲೆ ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡ್ರ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮಕ್ಕಳು ಏನೂ ಹಾಕಿಲ್ಲ ಅಂದರೂ ಹೀಗೆ ತಿಂದ್ಬಿಡ್ತಾರೆ. ಪ್ಲೈನಾಗೆ ಕೊಟ್ಟರು ತಿಂತಾರೆ. ಅವ್ರಿಗೆ ಪ್ಲೈನಾಗೆ ಇಷ್ಟ ಆಗುತ್ತೆ, ಪಾಪುಗೆ ಆಗಲಿ. ಅದಕ್ಕೆ ನಾನು ಪ್ಲೈನಾಗೆ ಕೊಟ್ಬಿಡ್ತೀನಿ. ಏನು ಅವಳು ಪಾಪು ಕೈಯಲ್ಲಿ ತಿಂತಾಳಲ್ಲ, ಏನು ಪೆಪ್ಪರೆಲ್ಲ ಅವಳು ಕಣ್ಣಿಗೆ ಹಾಕ್ಕೊತಾಳೆ ಯಾಕೆ ಅಂತೇಳಿ ಪ್ಲೈನಾಗೆ ಕೊಡ್ತೀನಿ. ಆರಾಮಾಗಿ ತಿಂತಾಳೆ, ತುಂಬ ಇಷ್ಟ. ಅವಳಿಗೇನಾದರೂ ಬೇಕು ಅನ್ನಿಸಿದ್ರೆ ನಮ್ಮ ಕೈ ಇಟ್ಕೊಂಡು ಕರ್ಕೊಂಡೋಗಿ ತೋರಿಸ್ತಾಳೆ, ನನಗಿದು ಕೊಡು ಅಂತ ಹೇಳ್ಬಿಟ್ಟು. ನಾನೇನಾದರೂ ಕೊಟ್ಟಿಲ್ಲ ಅಂದರೆ ಅವ್ರ ಅಪ್ಪ ಕರ್ಕೊಂಡು ಹೋಗ್ತಾಳೆ, ಇದು ಕೊಡು ಅಂತ ಹೇಳ್ಬಿಟ್ಟು. ಅಷ್ಟಿಷ್ಟ ಅವಳು ಮಕಾನ. ಬಟ್ ಇದು ಸ್ವಲ್ಪ ಕಾಸ್ಟ್ಲಿ ಜಾಸ್ತಿನೇ, ಆದರೂ ಮಕ್ಕಳು ತಿಂತಾರಲ್ವ, ಇದು ತುಂಬ ಒಳ್ಳೇದು ಮಕ್ಕಳಿಗೆ ಕೊಡೋದ್ರಿಂದ. ಅವಳು ಚಿಕ್ಕವಾಗಿಂದ ನಾನು ಕೊಡ್ತಾಯಿದ್ದೀನಿ, ಇದು ಪೌಡ್ರ್ ಕೊಡ್ತಾಯಿದ್ದೆ, ಪೌಡ್ರ್ ಮಾಡಿಬಿಟ್ಟು. ಸೊ ಅವಳಿಗೆ ಟೇಸ್ಟು ಅಭ್ಯಾಸ ಆಗಿದೆ. ಅದಕ್ಕೆ ಇವಾಗ ನಾರ್ಮಲಾಗಿ ಈ ಥರ ಊರು ಕೊಟ್ಬಿಟ್ರು ಸಾಕು, ಆರಾಮಾಗಿ ತಿಂತಾಳೆ. ಇದು ಸೇಮ್ ಸ್ವಲ್ಪ ಪಾಪ್ಕಾರ್ನ್ ಥರನೇ ಇರುತ್ತಲ್ಲ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಿಮ್ಮ ಮನೇಲಿ ಮಕ್ಕಳಿದ್ರೆ ಔಟ್ಸೈಡು ಫುಡ್ಗಿಂತನೂ ಈ ಥರ ಮನೇಲಿ ಆದಷ್ಟು ಮನೇಲಿ ಮಾಡಿಕೊಡೋಕ್ಕೆ ಟ್ರೈ ಮಾಡಿ. ಔಟ್ಸೈಡ್ ತಗೊಂಡು ಬಂದು ಮನೇಲಿ ಇಟ್ಕೊಂಡು ಅದನ್ನು ಕೊಡ್ತಾಯಿದ್ರು ಸ್ನ್ಯಾಕ್ಸ್ ಟೈಮಲ್ಲಿ ಅದು ಕೊಡೋಕ್ಕೆ ಬದಲು ಈ ಥರ ಫ್ರೂಟ್ಸು ಇಲ್ಲಾಂದರೆ ಈ ಥರ ಮನೇಲಿ ಏನಾದರೂ ಈ ಥರದ್ದೇ ಕೊಡಿ ಆಗಲಿ. ಔಟ್ಸೈಡ್ ಫುಡ್ಡು ನಾವು ಚಿಕ್ಕೋಗಿಂದ ಅಭ್ಯಾಸ ಮಾಡಿಲ್ಲ ಅಂದರೂ ಔಟ್ಸೈಡ್ ಹೋದರೂ ಅವ್ರು ಅಷ್ಟು ಕೇಳಲ್ಲ ಜಾಸ್ತಿ. ಇವಾಗ ನಮ್ಮ ಇಬ್ಬರು ಮಕ್ಳಿಗೂ ನಾನು ಮನೆಯಲ್ಲೇ ಆದಷ್ಟು ಏನು ಈ ಥರ ಮನೆಯಲ್ಲೇ ಮಾಡಿಕೊಡ್ತಾ ಇರ್ತೀನಿ. ಏನೋ ಒಂದು ಔಟ್ಸೈಡ್ ಫುಡ್ಡು ಜಾಸ್ತಿ ಕೊಡಲ್ಲ. ಏನಾದರೂ ಔಟ್ಸೈಡ್ ಹೋಗಿದ್ರು ಏನು ಸ್ನ್ಯಾಕ್ಸ್ ಟೈಮ್ಗೆ ಮನೆಗೆ ಹೋಗೋಕ್ಕಾಗಲ್ಲ ಅಂದಮೇಲೆ ಹಸಿವಾಗ್ತಾಯಿದ್ರೆ ಅಂದರೆ ಮಕ್ಕಳಿಗೆ ಅವಾಗ ಮಾತ್ರ ಔಟ್ಸೈಡ್ ತಗೊಂಡು ಕೊಡ್ತೀನಿ ಅಷ್ಟೇ ಆಗಲಿ, ಬೇಕು ಬೇಕು ಅಂತ ಔಟ್ಸೈಡ್ ಕೊಡಿಸಲ್ಲ ನಾನು. ಸೊ ಮಕ್ಕಳಿಗೆ ಈ ರೀತಿ ನಾವು ಮನೆಯಲ್ಲೇ ಅಭ್ಯಾಸ ಮಾಡಿದ್ರೆ ಆರಾಮಾಗಿ ಅವರು ಮನೆಯಲ್ಲಿರೋ ಫುಡ್ಡೇ ಇಷ್ಟಪಟ್ಟು ತಿಂತಾರೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.